ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದೊಂದು ತಿಂಗಳಿಂದ ಕನ್ನಡ ಚಿತ್ರರಂಗಕ್ಕೆ ಮೇಲಿಂದ ಮೇಲೆ ಬರ ಸಿಡಿಲಿನಂತ ಸುದ್ದಿಗಳು ಬಂದಪ್ಪಳಿಸ್ತಾ ಇದೆ. ಹಿರಿಯ ಕಲಾವಿದರು ಒಬ್ಬರಾದ ಮೇಲೆ ಒಬ್ಬರಂತೆ ಇಹಲೋಕದ ಪಯಣ ಮುಗಿಸ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಹಿರಿಯ ರಂಗ ಕಲಾವಿದ, ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದ ಹಿರಿಯ ನಟ ಯಶವಂತ್ ಸರದೇಶ್ ಪಾಂಡೆ ಹೃದಯಾಘಾತದಿಂದ ಪ್ರಾಣ ಬಿಟ್ಟು ಇನ್ನೂ ಬಾಳಿ ಬದುಕಬೇಕಿದ್ದ ವಯಸ್ಸಲ್ಲೇ ದುರಂತ ಅಂತ್ಯ ಕಂಡಿದ್ರು. ಹಿರಿಯ ನಟಿ ಕಮಲಶ್ರೀ ಕೂಡ ಹೆಮ್ಮಾರಿ ಕಾಯಿಲೆಗೆ ಬಲಿಯಾಗಿದ್ರು. ಎಪ್ಪತ್ತಾರು ವರ್ಷದ ಕಮಲಮ್ಮ ಇದ್ದಷ್ಟು ದಿನವೂ ನೋವನ್ನ ಒಬ್ಬಂಟಿಯಾಗಿ ನುಂಗ್ಕೊಂಡೇ ನರಳಾಡಿದ್ರು. ತಮ್ಮ ಕಷ್ಟವನ್ನ ಯಾರಿಗೂ ಹೇಳಿಕೊಳ್ಳದೆ ತಾವೊಬ್ರೇ ಅನುಭವಿಸಿದ್ರು. ಕೊನೆಗೆ ಕಮಲಮ್ಮ ಸತ್ತ ಮೇಲೂ ಯಾರೊಬ್ರೂ ಬರಲಿಲ್ಲ. ಅವರ ಅಂತ್ಯಕ್ರಿಯೆ ವೇಳೆ ಅಂತಿಮ ದರ್ಶನಕ್ಕೂ ಯಾವೊಬ್ಬ ಕಲಾವಿದರೂ ಬರಲಿಲ್ಲ. ಬಣ್ಣದ ಬದುಕಿಗೆ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿದ್ದ ಜೀವವನ್ನ ಅನಾಥರಂತೆ ಕಳಿಸ್ಕೊಟ್ಟಿದ್ರು. ಈ ದುಃಖವನ್ನೇ ಇನ್ನೂ ಅರಗಿಸಿಕೊಳ್ಳೋದಿಕ್ಕೆ ಆಗದೆ ಈಗ ಮತ್ತೊಂದು ಬರ ಸಿಡಿಲಿನಂತ ಸುದ್ದಿ ಹೊರಬಿದ್ದಿದೆ. ಹಿರಿಯ ನಟ, ಹಾಸ್ಯ ನಟ, ಉತ್ತರ ಕರ್ನಾಟಕದ ಹಾಸ್ಯ ಚಕ್ರವರ್ತಿ, ಕ್ಯಾಸೆಟ್ ಸರದಾರ ಅಂತ ಕರೆಯಿಸಿಕೊಳ್ತಾ ಇದ್ದ ರಾಜು ತಾಳಿಕೋಟೆ ನಿಧನರಾಗಿದ್ದಾರೆ. ಶೈನ್ ಶೆಟ್ಟಿಯ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ಅಂತ ಉಡುಪಿಯ ಹೆಬ್ರಿಗೆ ಹೋಗಿದ್ದವರು ಅಲ್ಲೇ ಪ್ರಾಣ ಚೆಲ್ಲಿದ್ದಾರೆ. ಮಧ್ಯರಾತ್ರಿ ಕುಸಿದು ಬಿದ್ದವರು ಉಡುಪಿಯ ಮಣಿಪಾಲ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿಕ್ಕೂ ಮೊದಲೇ ಅಸುನೀಗಿದ್ದಾರೆ. ಅಷ್ಟಕ್ಕೂ ರಾಜು ತಾಳಿಕೋಟೆಗೆ ಆಗಿದ್ದೇನು? ಸಾಯೋ ರಾತ್ರಿ ಅವರು ಅನುಭವಿಸಿದ ನರಕ ಯಾತನೆಯಂತಹದ್ದು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ರಾಜು ತಾಳಿಕೋಟಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಹೆಸರು ಮಾಡಿದ ಹಾಸ್ಯ ಸರ್ದಾರ. ಇನ್ನೂ ಟಿವಿಗಳು ಅಷ್ಟೊಂದು ಪ್ರಚಲಿತಕ್ಕೆ ಬಂದಿರ್ಲಿಲ್ಲ. ಆಗೆಲ್ಲ ಬಹುತೇಕರ ಮನೆಯಲ್ಲಿ ಟೇಪ್ ರೆಕಾರ್ಡ್ ಇರ್ತಾ ಇತ್ತು. ಆ ಕಾಲದಲ್ಲಿ ಇವ್ರು ಮಾಡಿದ ಮೋಡಿ ಅಷ್ಟಿಷ್ಟಲ್ಲ. ಯಾಕಂದ್ರೆ ಕಲಿಯುಗದ ಕುಡುಕ ಅನ್ನೋ ಇವರ ನಾಟಕದ ಟೇಪ್ ರೆಕಾರ್ಡ್ ದಾಖಲೆ ಮಟ್ಟದಲ್ಲಿ ಸೇಲ್ ಆಗಿತ್ತು. ಇಡೀ ಕರ್ನಾಟಕದಲ್ಲಿ ಕಲಿಯುಗದ ಕುಡುಕ ಅಂತಾನೆ ಫೇಮಸ್ ಆಗಿದ್ದವರು ಇವರು. ಇವರ ಮಾತು, ಇವರ ಡೈಲಾಗ್ಗೆ ಅದೆಷ್ಟೋ ಮಂದಿ ಅಭಿಮಾನಿಗಳಾಗಿ ಹೋಗಿದ್ರು. ರಾಜು ತಾಳಿಕೋಟಿ ಹುಟ್ಟಿ ಬೆಳೆದಿದ್ದೆಲ್ಲ ವಿಜಯಪುರ ಜಿಲ್ಲೆಯ ಸಿಂಧಗಿ ತಾಲೂಕಿನ ಚಿಕ್ಕ ಸಿಂಧೋಗಿಯಲ್ಲಿ. ಇವರ ತಂದೆ ಕೂಡ ರಂಗ ಕಲಾವಿದರು. ಇವರ ತಂದೆ ಒಂದು ನಾಟಕ ಕಂಪನಿ ನಡೆಸ್ತಾ ಇದ್ರು. ಹೀಗಾಗಿ ಕಲೆ ಅನ್ನೋದು ಇವರಿಗೆ ರಕ್ತಗತವಾಗಿ ಬಂದಿತ್ತು.
ಏಳನೇ ವಯಸ್ಸಿಗೆ ಬಣ್ಣ ಹಚ್ಚಿದ ರಾಜು ಪರಶುರಾಮ, ಸತ್ಯ ಹರಿಶ್ಚಂದ್ರ ನಾಟಕಗಳಲ್ಲಿ ಬಾಲ ಕಲಾವಿದನಾಗಿ ನಟಿಸೋದಕ್ಕೆ ಶುರು ಮಾಡಿದ್ರು. ತಂದೆಯೇ ನಾಟಕ ಕಂಪನಿ ಓನರ್ ಆಗಿದ್ರಿಂದ ನಟನೆ ಕಡೆಗೆ ಹೆಚ್ಚಿನ ಗಮನ ಹೋಯಿತು. ಓದಿದ್ದು ಕೇವಲ ನಾಲ್ಕನೇ ಕ್ಲಾಸ್. ಬದುಕು ಸುಂದರವಾಗಿದೆ ಅನ್ನೋ ಹೊತ್ತಲ್ಲೇ ಇವರ ತಂದೆ ಪಾರ್ಶ್ವವಾಯುಗೆ ತುತ್ತಾಗಿ ಜೀವ ಬಿಡ್ತಾರೆ. ತಂದೆಯನ್ನ ಕಳ್ಕೊಂಡ ಸ್ವಲ್ಪ ದಿನದಲ್ಲಿ ತಾಯಿಗೂ ಹೆಮ್ಮಾರಿ ಕಾಯಿಲೆ ಬಂದು ಜೀವ ಕಳ್ಕೊತಾರೆ. ಅಪ್ಪ ಅಮ್ಮ ಇಬ್ರೂ ಸಾವನ್ನಪ್ಪದ್ಮೇಲೆ ನಾಟಕ ಕಂಪನಿ ಬಂದಾಗುತ್ತೆ. ಕೊನೆ ಕೊನೆಗೆ ಜೀವನ ನಡೆಸೋದೇ ಕಷ್ಟ ಆಗಿ ಹೋಗುತ್ತೆ. ಹೋಟೆಲ್ನಲ್ಲಿ ಕ್ಲೀನರ್ ಆಗಿ ಕೆಲಸಕ್ಕೆ ಸೇರಿದ ರಾಜು ತಾಳಿಕೋಟಿ ಮಾಡಿದ ಕೆಲಸ ಇಲ್ಲ. ಕಾರ್, ಬೈಕ್, ಲಾರಿಗಳನ್ನೆಲ್ಲ ಕ್ಲೀನ್ ಮಾಡೋ ಕೆಲಸವನ್ನು ಮಾಡಿದ್ರು. ವಯಸ್ಸಿಗೆ ಬರ್ತಾ ಇದ್ದಂತೆ ಮತ್ತೆ ನಾಟಕ ಕಂಪನಿ ಸೇರ್ಕೊಳ್ತಾರೆ. ಆದ್ರೆ ಅಭಿನಯಿಸ್ತಾ ಇರ್ಲಿಲ್ಲ, ಬೇರೆ ಏನೇನೋ ಕೆಲಸ ಮಾಡ್ಕೊಂಡಿದ್ರು. ಒಮ್ಮೆ ಯಾವುದೋ ಒಂದು ನಾಟಕಕ್ಕೆ ಕುಡುಕನ ಪಾತ್ರಧಾರಿ ಕೈ ಕೊಟ್ಟಿರ್ತಾರೆ. ಅರ್ಜೆಂಟ್ಗೆ ಯಾವುದೇ ಕಲಾವಿದ ಸಿಗೋದಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ರಾಜು ತಾಳಿಕೋಟಿ ಅಭಿನಯಿಸ್ತಾರೆ. ಹೀಗೆ ಅನಿವಾರ್ಯವಾಗಿ ಶುರುವಾದ ಇವರ ಜರ್ನಿ ದೊಡ್ಡ ಕಲಾವಿದನನ್ನಾಗಿ ಮಾಡುತ್ತೆ. ರಾಜು ತೆರೆ ಮೇಲೆ ಬಂದ್ರೆ ಸಾಕು, ಜನ ಹುಚ್ಚೆದ್ದು ಕೂಗ್ತಾ ಇದ್ರು. ಆ ಮಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ತಮ್ಮ ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಯೋಗರಾಜ್ ಭಟ್ಟರ ಮನಸಾರೆ ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೂ ಕಾಲಿಟ್ಟವರು ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ಪಂಚರಂಗಿ, ಪರಮಾತ್ಮ, ಮೈನಾ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸ್ತಾರೆ. ಆತ್ಮೀಯರೇ, ಶೈನ್ ಶೆಟ್ಟಿ ನಾಯಕನಾಗಿ ನಟಿಸ್ತಾ ಇರೋ ಹೊಸ ಸಿನಿಮಾ ಒಂದ್ರಲ್ಲಿ ರಾಜು ತಾಳಿಕೋಟಿ ಸಹ ನಟಿಸ್ತಾ ಇದ್ರು. ಹೀಗಾಗಿಯೇ ಉಡುಪಿಯ ಹೆಬ್ರಿಗೆ ಹೋಗಿದ್ರು. ಮೊನ್ನೆಯೆಲ್ಲ ಚೆನ್ನಾಗೇ ಇದ್ರು, ಖುಷಿ ಖುಷಿಯಾಗಿ ಶೂಟಿಂಗ್ ಸಹ ಮುಗಿಸಿದ್ರು. ಕೊನೆಗೆ ರಾತ್ರಿ ಆಗ್ತಾ ಇದ್ದಂತೆ ಹೋಟೆಲ್ ರೂಮ್ಗೆ ಬಂದವರು ಅಲ್ಲೇ ನಿದ್ರೆಗೆ ಜಾರಿದ್ರು. ಆದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಎದೆನೋವು ಕಾಣಿಸಿಕೊಂಡಿದೆ. ಕುಸಿದ್ ಬಿದ್ದವರನ್ನ ಆಸ್ಪತ್ರೆಗೆ ಸೇರಿಸಿದ್ರು, ಯಾವುದೇ ಪ್ರಯೋಜನ ಆಗಿಲ್ಲ. ಉಡುಪಿಯ ಮಣಿಪಾಲ ಆಸ್ಪತ್ರೆಯಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ನಟ ರಾಜು ತಾಳಿಕೋಟೆಗೆ ಈ ಹಿಂದೆಯೂ ಒಮ್ಮೆ ಹೃದಯಾಘಾತ ಆಗಿತ್ತಂತೆ. ಈಗ ಮತ್ತೊಮ್ಮೆ ಸಂಭವಿಸಿದ್ದು ಸಣ್ಣದೊಂದು ಅವಕಾಶವನ್ನು ನೀಡದಂತೆ ಕರ್ಕೊಂಡು ಹೋಗಿದೆ.